ಪುತ್ತೂರಿಗೆ ಇವತ್ತು ನಮ್ಮ ಶಾಸಕರು ಭಾರಿ ಏನು ಮೆಡಿಕಲ್ ಕಾಲೇಜಿನ ಬಗ್ಗೆ ಭರವಸೆಯನ್ನು ಇಟ್ಟುಕೊಂಡು ಇಡೀ ತಮ್ಮ ಕಾರ್ಯಕರ್ತರನ್ನು ಬೆಂಗಳೂರಿಗೆ ಕರ್ಕೊಂಡು ಹೋಗಿದ್ದಾರೆ. ಸಹಜವಾಗಿ ನಮ್ಮ ಪುತ್ತೂರಿನ ಜನತೆ ಭಾರಿ ವಿಶ್ವಾಸ ಇಟ್ಟಿದ್ದರು, ಈ ಸಲ ಮೆಡಿಕಲ್ ಕಾಲೇಜ್ ಆಗ್ತದೆ. ಅಶೋಕ್ ರೈಯವರ ಮಾತಿಗೆ ಖಂಡಿತ ಈ ರಾಜ್ಯದ ಮುಖ್ಯಮಂತ್ರಿಗಳು ಮನ್ನಣೆ ಕೊಡ್ತಾರೆ, ಬೆಲೆ ಕೊಡ್ತಾರೆ, ಅವರಿಗೊಂದು ಗೌರವ ಇಡೀ ರಾಜ್ಯದಲ್ಲಿ ಸಿಗ್ತದೆ ಅಂತೇಳಿ. ಬಹುಶಃ ಅದು ಇವತ್ತು ಟುಸ್ಸಾಗಿದೆ. ಬಜೆಟಲ್ಲಿ ಏನು ಪ್ರಸ್ತಾಪ ಮಾಡಿದ್ದಾರೆ ಅಂದರೆ, ಪುತ್ತೂರಿನಲ್ಲಿ ಹೊಸ ವೈದ್ಯಕೀಯ ಕಾಲೇಜನ್ನು ಸ್ಥಾಪಿಸಲು ಉದ್ದೇಶಿಸಲಾಗಿದೆ. ಇದಕ್ಕಾಗಿ ಈಗಿರುವ 100 ಹಾಸಿಗೆ ಸಾಮರ್ಥ್ಯದ ತಾಲೂಕು ಆಸ್ಪತ್ರೆಯನ್ನು ಉನ್ನತೀಕರಿಸಲು ಪ್ರಸಕ್ತ ವರ್ಷದಲ್ಲಿ ಕ್ರಮ ಕೈಗೊಳ್ಳಲಾಗುವುದು. ಇದೇ ಬಜೆಟಲ್ಲಿ ಇನ್ನೊಂದು ಪ್ರಸ್ತಾಪ ಮಾಡಿದ್ದಾರೆ ಅಂದರೆ, ಚಿತ್ರದುರ್ಗ ಜಿಲ್ಲೆಯ ಮೊಳಕಾಲ್ಮೂರಿನಲ್ಲಿ 200 ಹಾಸಿಗೆ ಹಾಗೂ ಕೊಡಗು ಜಿಲ್ಲೆಯ ವಿರಾಜಪೇಟೆಯಲ್ಲಿ 400 ಹಾಸಿಗೆ ಸಾಮರ್ಥ್ಯದ ಆಸ್ಪತ್ರೆಗಳನ್ನು ಸ್ಥಾಪಿಸಲಾಗುವುದು. ಹಾಗಾದರೆ ಪುತ್ತೂರಿಗೆ ಭರವಸೆ ಮಾತ್ರ, ಇದು ಶಾಸಕರನ್ನು ತೃಪ್ತಿಪಡಿಸುವಂಥ ಕೆಲಸವನ್ನು ಬಹುಶಃ ಅವರ ಒತ್ತಡಕ್ಕೆ ಮಾಡಿದ್ದಾರೆ ಎನ್ನುವಂಥದ್ದು ಸ್ಪಷ್ಟ ಆಗ್ತಾ ಇದೆ. ಎಲ್ಲಿಯಾದರೂ ಮೆಡಿಕಲ್ ಕಾಲೇಜು ಕೊಡದಿದ್ದರೆ ಅದಕ್ಕೆ ಇಷ್ಟು ಗ್ರ್ಯಾಂಟ್ ಕೊಡ್ತೇವೆ, ಯಾವುದೋ ಒಂದು ಮೆಡಿಕಲ್ ಹಾಸ್ಪಿಟಲ್ ಕೊಡದಿದ್ದರೆ ಇಷ್ಟು ಬೆಡ್ಡಿನ ಆಸ್ಪತ್ರೆ ಕೊಡ್ತೇವೆ, ಮೊಳಕಾಲ್ಮೂರು ಮತ್ತು ವಿರಾಜಪೇಟೆ ಕೊಟ್ಟ ಹಾಗೆ ಅಂತ ಕೊಡಬೇಕಿತ್ತು. ಇದು ಯಾವುದು ಕೊಡಲಿಲ್ಲ. ಇದು ಏನು ಹೇಳ್ತದೆ? ಒಟ್ಟು ಪುತ್ತೂರಿನ ಜನರನ್ನು ಇವತ್ತು ಮೋಸ ಮಾಡುವಂಥ ಒಂದು ಕೆಲಸ ಈ ಬಜೆಟಲ್ಲಿ ಆಗಿದೆ ಅಂತ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತಾ ಇದ್ದೇನೆ. ಆದರೆ ಸ್ಪಷ್ಟತೆ ಇರಬೇಕು ಬಜೆಟಲ್ಲಿ. ಸ್ಥಾಪಿಸಲು ಉದ್ದೇಶಿಸಲಾಗಿದೆ ಅಂದರೆ ಕನಸು ಕಾಣ್ತಾ ಇದ್ದಾರೆ ಅಂತೇಳಿ ಆಯ್ತಿದ್ದು, ಸರಿಯಲ್ಲ? ಬೇರೆ ಇದರಲ್ಲಿ ಯಾವುದೇ ಇದಿಲ್ಲ. ಅದೇ ರೀತಿಯಲ್ಲಿ ಇವತ್ತು ಸಹಕಾರಿ ಕ್ಷೇತ್ರ, ಸಹಕಾರಿ ಸಂಘಗಳಿಗೆ ಕಳೆದ ಬಜೆಟಲ್ಲಿ ನಮ್ಮ ಮುಖ್ಯಮಂತ್ರಿಗಳು ಘೋಷಣೆ ಮಾಡಿದರು, 0%ಅಲ್ಲಿ ನಾವು 5 ಲಕ್ಷ ತನಕ ಕೊಡ್ತೇವೆ, 3%ಅಲ್ಲಿ 15 ಲಕ್ಷ ಕೊಡ್ತೇವೆ ಅಂತೇಳಿ. ಬಜೆಟ್ ಆಗಿ ಒಂದು ವರ್ಷ ಆಯಿತು, ಇವತ್ತಿನ ತನಕ ಯಾವುದನ್ನು ಕೊಡಲಿಲ್ಲ. ಅದೇ ಮುಖ್ಯಮಂತ್ರಿಗಳು ಈ ಸಲ ಪುನಃ ಹೇಳ್ತಾರೆ, ರಿಯಾಯಿತಿ ಬಡ್ಡಿ ದರದಲ್ಲಿ ನೀಡುವಂಥ ಸಾಲವನ್ನು ನಾವು 37 ಲಕ್ಷ ರೈತರಿಗೆ 28,000 ಕೋಟಿ ಕೊಡ್ತೇವೆ ಅಂತೇಳಿ. ಕಳೆದ ಸಾರಿ ಅವರು 32,000 ಕೋಟಿ ಕೊಡ್ತೇವೆ ಅಂತ ಹೇಳಿದರು. ಈ ಸಲ ಕಡಿಮೆ ಮಾಡಿದ್ರು ಸಾಲ ರೈತರಿಗೆ. ಹಾಗಾದರೆ ಈ ಸಲ ಸಹಕಾರಿ ಸಂಘದಲ್ಲಿ ಸರಿಯಾಗಿ ಕ್ಲಪ್ತ ಸಮಯಕ್ಕೆ ಸಾಲ ಸೌಲಭ್ಯಗಳು ಸಿಗುವುದಿಲ್ಲ ಎನ್ನುವಂಥದ್ದು ಗ್ಯಾರಂಟಿ. ಹಣಕಾಸಿನ ಹಂಚಿಕೆ ಅವರು ಕೃಷಿ ಮತ್ತು ತೋಟಗಾರಿಕೆ ಕೊಡುವಂಥದ್ದು 7,145 ಕೋಟಿ. ಬಹುಶಃ ಹಿಂದೆ ಒಂದು ಬಜೆಟಲ್ಲಿ ಸುಮಾರು 15,000 ಕೋಟಿಗಿಂತ ಮಿಕ್ಕಿ ಕೃಷಿ ಮತ್ತು ತೋಟಗಾರಿಕೆಗೆ ಅನುದಾನ ವಿನಿಯೋಗ ಮಾಡುವಂಥ ಕೆಲಸವನ್ನು ಮಾಡ್ತಾ ಇತ್ತು. ಇವತ್ತು ಲೋಕೋಪಯೋಗಿ ಇಲಾಖೆಗೆ ಕೇವಲ 3% ಅನುದಾನವನ್ನು ಕೊಡ್ತಾರೆ.
ಹೀಗೆ ಇವತ್ತು ಆ ನೀರಾವರಿಗೆ ಕೊಡುವಂಥ ಅನುದಾನ ಇವತ್ತು ಬಹುಶಃ ನಾನು ಉಲ್ಲೇಖ ಮಾಡೋದಿದ್ದರೆ ಬೃಹತ್ ನೀರಾವರಿ ಮತ್ತು ಸಣ್ಣ ನೀರಾವರಿ ಇದೆ. ದಕ್ಷಿಣ ಕನ್ನಡ ಜಿಲ್ಲೆ ಸಣ್ಣ ನೀರಾವರಿ ಇಲಾಖೆಯ ಅಡಿಯಲ್ಲಿ ಬರ್ತದೆ. ಯಾವಾಗ ಎತ್ತಿನಹೊಳೆ ಯೋಜನೆ ಆಯಿತಾ, ಅದಕ್ಕೆ ಪರ್ಯಾಯವಾಗಿ ದಕ್ಷಿಣ ಕನ್ನಡ ಜಿಲ್ಲೆಯ ಆ ನೀರಿನ ಬವಣೆಯನ್ನು ನೀಗಿಸಲಿಕ್ಕೆ ಪಶ್ಚಿಮ ವಾಹಿನಿ ಯೋಜನೆಯನ್ನು ತಂದರು. ಇವತ್ತು ಆ ಪಶ್ಚಿಮ ವಾಹಿನಿ ಯೋಜನೆ ಉಲ್ಲೇಖವೇ ಮಾಡಲಿಲ್ಲ. ದಕ್ಷಿಣ ಕನ್ನಡ ಜಿಲ್ಲೆಗೆ ಬಹುಶಃ ಮುಂದಿನ ದಿನಗಳಲ್ಲಿ ಕಿಂಡಿ ಅಣೆಕಟ್ಟುಗಳು, ಚೆಕ್ ಡ್ಯಾಮ್ಗಳು ಇತ್ಯಾದಿ ಯಾವುದು ಈ ಒಂದು ಬಜೆಟಲ್ಲಿ ಪ್ರಸ್ತಾವನೆ ಆಗಲಿಲ್ಲ. ಈ ರೀತಿಯಾಗಿ ಒಂದು ಬಜೆಟ್ ಇವತ್ತು ಜನವಿರೋಧಿ ಬಜೆಟ್ ಅಂತ ನಾನು ಇದನ್ನು ಹೇಳಲಿಕ್ಕೆ ಇಚ್ಛೆಪಡ್ತಾ ಇದ್ದೇನೆ. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣಕ್ಕೆ ಕೇವಲ 8% ಇಟ್ಟಿದ್ದಾರೆ. ಹೀಗೆ ಈ ಬಜೆಟಲ್ಲಿ ಸಾಮಾನ್ಯ ಜನ ಇವತ್ತು ತನ್ನ ಬದುಕನ್ನು ಇವತ್ತು ಹಸನು ಮಾಡಲಿಕ್ಕೆ ಖಂಡಿತ ಸಾಧ್ಯ ಇಲ್ಲ. ಒಟ್ಟು ಈ ಬಜೆಟಲ್ಲಿ ನಮ್ಮ ಮಾಮೂಲು ವಿಚಾರಗಳನ್ನು ಹೊರತುಪಡಿಸಿ ಬೇರೆ ಯಾವುದನ್ನು ಇವರು ಇದು ತೋರಿಸಲಿಲ್ಲ. ಈ ಬಜೆಟನ್ನು ಹೇಗೆ ಹೊಂದಾಣಿಕೆ ಮಾಡ್ತಾರೆ ಅಂತಂದರೆ, ಇವರು 27% ಸಾಲ ಪಡ್ಕೊಳ್ತಾರಂತೆ. ಈ ಬಜೆಟನ್ನು ನೀಗಿಸಲಿಕ್ಕೆ ಎಷ್ಟು? 27% ಸಾಲ. 52% ರಾಜ್ಯದಲ್ಲಿ ತೆರಿಗೆ ಹಾಕಿ, ಯಾರಿಗೆ? ನಮಗೆಲ್ಲ ತೆರಿಗೆ ಹಾಕಿ 52% ಈ ತೆರಿಗೆಯಿಂದ ಭರ್ತಿ ಮಾಡ್ತಾರೆ. ಕೇಂದ್ರದಿಂದ ತೆರಿಗೆ 13% ನಿರೀಕ್ಷೆ ಮಾಡ್ತಾರೆ. ಅದೇ ರೀತಿಯಲ್ಲಿ ಕೇಂದ್ರ ಸರ್ಕಾರದ ಬೇರೆ ಬೇರೆ ಪ್ರಧಾನಮಂತ್ರಿ ಸಡಕ್ ಇಂಥ ಯೋಜನೆಗಳಿಂದ 4% ಬರ್ತದೆ ಅಂತೇಳಿ ಹೇಳ್ತಾರೆ. ರಾಜ್ಯ ತೆರಿಗೆಯೇತರ ರಾಜಸ್ವದಿಂದ 4% ಅಂತೇಳಿ ಉಲ್ಲೇಖ ಮಾಡ್ತಾರೆ. ಅಂದರೆ ಈ ಸರ್ಕಾರ ಇವತ್ತು ಸಾಲದಲ್ಲಿ ಈ ಒಂದು ಬಜೆಟನ್ನು ಪೂರೈಸುವಂಥ ಕೆಲಸ ಮಾಡ್ತದೆ ಎನ್ನುವ.